ಜೈ ಗುರುದೇವ್. ನನ್ನ ಹೆಸರು ಕೆ ಉಷಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಪ್ಪನ ಹೆಸರು ಕೆ ತಿಮ್ಮನಗೌಡ. ನಾನು ಮಂಜುನಾಥ್ ಗುರೂಜಿ ಜಾ ಕೊಟ್ಟೂರು ಅವರಿಂದ ಗಾಂಧಾರಿ ಯೋಗ ವಿದ್ಯೆಯನ್ನು ಕಲಿತಿದ್ದೇನೆ. ಈಗ ಅದನ್ನು ಪ್ರದರ್ಶಿಸುತ್ತೇನೆ.
ಈಗ ನಿನ್ನ ಕೈಯಲ್ಲಿ ಒಂದು ನೂರು ರೂಪಾಯಿ ನೋಟ್ ಕೊಟ್ಟಿದ್ದೀನಿ, ಅದರಲ್ಲಿರೋ ಸೀರಿಯಲ್ ಸಂಖ್ಯೆ ಹೇಳಮ್ಮ.
Two two three six one two four.
ಈಗ ನಿನ್ನ ಕೈಯಾಗ ಒಂದು ಬಾಲ್ ಕೊಟ್ಟಿದ್ದೀನಿ, ಅದು ಯಾವ ಕಲರ್ ಇದೆ?
Yellow colour ball.
Okay. ಈಗ ಆ ಕ- ಈ ಈಗ ಸ್ಮೆಲ್ ನೋಡಿರೋ ಬಾಲ್ನ ಆ ಕಡೆ ಒಗಿತೀನಿ, ಅದನ್ನ ಹೋಗಿ ತನ್ನ ಕೈಯಾಗ ಕೊಡು. ಬಾಲ್ ತಗೊಂಡೋಗಿ ನಿಮ್ಮ ತಾಯಿ ಇದಾರಲ್ಲ, ಅವ್ರ ಬಲಗೈ ಕೊಡು. ಬಲಗೈ.
ನನ್ನ ಮನಸ್ಸಲ್ಲಿ ನಾಲ್ಕು ಶಬ್ದದಲ್ಲಿ ಒಂದು ಶಬ್ದ ಮನಸ್ಸಲ್ಲಿ ಅನ್ಕೊಂತೀನಿ, ಅದು ಯಾವುದು ಅಂತ ಹೇಳ್ಬೇಕು. ಒಂದು ಪಿಕಾಕ್, ಇನ್ನೊಂದು ಪಿಜನ್, ಇನ್ನೊಂದು ಪ್ಯಾರೋಟ್, ಇನ್ನೊಂದು hen.
Hen.
Correct, hen. ನನ್ನ ಮನಸ್ಸಲ್ಲಿ ನಾಲ್ಕು ಶಬ್ದ ನಾಲ್ಕು ವೆಜಿಟೇಬಲ್ಸಲ್ಲಿ ಒಂದು ಅನ್ಕೊಂತೀನಿ, ಅದು ಯಾವುದು ಅಂತ ಹೇಳ್ಬೇಕು. ಒಂದು potato, tomato, carrot, beetroot.
Carrot.
Correct. ನನ್ನ ಮನಸ್ಸಲ್ಲಿ ನಾಲ್ಕು ವೆಹಿಕಲ್ಸಲ್ಲಿ ಒಂದು ಅನ್ಕೊಂತೀನಿ. ಒಂದು ಕಾರ್, ಇನ್ನೊಂದು ಮೋಟಾರ್ ಬೈಕ್, ಇನ್ನೊಂದು ಸ್ಕೂಟಿ, ಇನ್ನೊಂದು ಜೀಪ್.
Motor bike.
ಆನೆ, ಕುದುರೆ, ಟೈಗರ್, ಸಿಂಹ.
Tiger.
Correct.
Tiger.
ತೋರ್ಸ್ನು, ಅದ್ ಯಾವ ಏನೈತಿ ಹೇಳಮ್ಮ ಅದ್ರ ಫೋಟೋದಾಗ.
ಆರೆಂಜ್.
ತೋರ್ಸ್ ತೋರ್ಸ್. ಈಗ ನೀವು ಒಂದು ಕಾರ್ಡ್ ತೋರಿಸ್ತೀವಿ, ಪಟ್ ಪಟ್ ಅನ್ನಂಗೆ ಹೇಳ್ತಾ ಹೋಗ್ಬೇಕು. ಹೇಳೀಗ.
ಆಪಲ್.
ನೆಕ್ಸ್ಟ್ ಚೇಂಜ್, ಅಲ್ಲೇ ತೋರ್ಸು.
Ice cream. Raw mango.
Okay, next.
ಆನೆ.
ನೆಕ್ಸ್ಟ್.
ಕೈಟ್.
ಈಗ ನಿನ್ನ ಕೈಗೆ ಒಂದು ಬುಕ್ ಕೊಡ್ತೀವಿ, ಅದೇನಾಗುತ್ತೆ ಅದು ಕಂಡ್ರೆ ಓದು.
ತೆನಾಲಿ ರಾಮನ ಕತೆಗಳು.
Okay, next page.
ಸ್ವಾತಂತ್ರ್ಯದ ಮಹತ್ವ.
ಹ್ಮ್ ನೆಕ್ಸ್ಟ್. ಕೆಳಗೇನಿದೆ ಓದು ಹಾಗೆ.
ಪುಟಾಣಿ ಪಾತ್ರೆಗಳು.
ನೆಕ್ಸ್ಟ್.
ಒಂದು ಅಪರೂಪದ ಪುಸ್ತಕ.
ನೆಕ್ಸ್ಟ್.
ತೆನಾಲಿ ರಾಮ ಮತ್ತು ಕ ಕಳ್ಳರು.
ಓಕೆ, ತೋರ್ಸಮ್ಮ ಓದಿರೋದನ್ನ. ನೋಡಮ್ಮ, ಈಗ ನಿಮ್ಮ ತಾಯಿ ಒಂದ್ ಕಡೆ ಇದಾರೆ, ಆಮೇಲೆ ನಿನ್ ಫ್ರೆಂಡ್ ಹಾಗೆ ಆಕಾಂಕ್ಷ ಒಂದ್ ಕಡೆ ಇದಾರೆ. ಫಸ್ಟು ಆಕಾಂಕ್ಷನ ನಿಮ್ ತಾಯಿ ಹತ್ರ ಕರ್ಕೊಂಡು ಹೋಗಿ, ಇಬ್ಬರು ನಿನ್ ಪ್ಲೇಸಿಗೆ ಕರ್ಕೊಂಬಾ. ಓಕೆ, ಫಸ್ಟ್ ಆಕಾಂಕ್ಷ. ನಿಮ್ ತಾಯಿಯವ್ರ ಹತ್ರ.
ಇಬ್ಬರನ್ನು ನೀನ್ ನೀನ್ ಎಲ್ಲಿ ಬಂದಿದ್ದು, ನೀನ್ ಎಲ್ಲಿ ಸ್ಟಾರ್ಟಿಂಗ್ ಎಲ್ಲಿದ್ದು ಅಲ್ಲಿ ಕರ್ಕೊಂಡು ಹೋಗಿ ಇಬ್ಬರನ್ನು. ನೀನ್ ಎಲ್ಲಿ ಬಂದಿದ್ದು ನೀನ್ ಎಲ್ಲಿ ಬಂದಿದ್ದು ಅಲ್ಲಿ ಹೋಗಿ ನಿಂತ್ಕೋ. Okay, done.